ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to my YouTube channel. ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ತಿರುಪತಿಗೆ ಹೋಗ್ತಾ ಇದ್ದೀವಿ. ಸೊ ಅದಕ್ಕೆ ಒಂದು ಸ್ವಲ್ಪ shopping, ಪ್ಯಾಕಿಂಗು ಎಲ್ಲ ಮಾಡೋದಿದೆ. ಹಾಂ,
ಇದು ರೆಡ್ ಕಲರ್ ಲಿಪ್ಸ್ಟಿಕ್ ಇತ್ತು ಆಯ್ತಾ, ಎಲ್ಲೋ ಇತ್ತು.
ಅದು ಅಲ್ಲೊಂದು ಲಿಪ್ಸ್ಟಿಕ್ ಇದೆ ನೋಡು, ಅದರೊಳಗೆ ಇರಲಿಲ್ಲ, ಅದು ಆಚೆ ಇತ್ತು. ನಾನು ಹಾಕೊಂಡಿರೋ ಲಿಪ್ಸ್ಟಿಕ್ ಅದು ರೆಡ್ ಅಲ್ಲ, ಪಿಂಕ್ ಶೇಡಲ್ಲಿ. ಸೊ ಪ್ಯಾಕಿಂಗು shopping ಎಲ್ಲ ಮಾಡೋದಿದೆ ಫ್ರೆಂಡ್ಸ್. ಸೊ ಅದೊಂದು ಸ್ವಲ್ಪ ಇವಾಗ ಹೊರಗಡೆ ಹೋಗಬೇಕು. ಸೊ ಅದಕ್ಕೆ ಈ ಒಂದು ವ್ಲಾಗ್ ಕಂಪ್ಲೀಟಾಗಿ ನೋಡಿ, ಇಷ್ಟ like share and subscribe. And ಇವಾಗ ಒಂದು ಸ್ವಲ್ಪ ರೆಡಿ ಆಗಬೇಕು. ಬನ್ನಿ ಇವಾಗ ರೆಡಿ ಆಗೋಣ. ಸೊ ರೆಡಿ ಆಗೋಕ್ಕಿಂತ ಮುಂಚೆ ಫಸ್ಟು ನನ್ನ ಫೇಸ್ಗೆ ಸ್ವಲ್ಪ ಮಾಯಿಶ್ಚರೈಸರ್ ಮಾಡಬೇಕು ಅಂತ, because ಆಚೆ ತುಂಬಾ ಬಿಸಿಲಿದೆ. ನಾವು ಇವಾಗ ಹೋದರೆ ಆಬ್ವಿಯಸ್ಲಿ ಬರೋಷ್ಟು ಸಂಜೆನೇ ಆಗುತ್ತೆ ಅಂತ ಅನ್ಕೋತೀನಿ.
ಓಕೆ ಗೈಸ್, ಸೊ ನಾನು ನಿಮ್ಮ ಮಮ್ಮ ಅವ್ರ ಥರ aloe vera gel moisturiser use ಮಾಡೋಕ್ಕಿಂತ ಮುಂಚೆ ಯಾಕೆ ನಾವು ನ್ಯಾಚುರಲ್ ಅಲೋವೆರಾ ಜೆಲ್ನ ಯೂಸ್ ಮಾಡಬಾರ್ದು ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರನೇ ಇವಾಗ ಒಂದು ಲೈಕ್ ಅಲೋವೆರಾನ ತಗೊಂಡು ಈ ಥರ ಸ್ವಲ್ಪ ತಗೊಂಡು ಜೆಲ್ನ ಟ್ರೈ ಮಾಡಿದೆ ಹೇಗೆ ಅನಿಸುತ್ತೆ ಅಂತ. ಬಟ್ ಏನಪ್ಪ ಅಂದರೆ ತುಂಬಾ ಸ್ಟಿಕ್ಕಿನೆಸ್ ಫ್ರೆಂಡ್ಸ್, ಹಾಗೂ ತುಂಬ ಟೈಮ್ ತಗೊಳುತ್ತೆ. ನೋಡ್ಬೋದು ಎಷ್ಟು ಒಂಥರ ಅಂಟಂಟ್ ಅನಿಸ್ತಾ ಇಲ್ಲ, ಒಂಥರ ಜೆಲ್ಲಿ ಜೆಲ್ಲಿ ಥರ. ಬಟ್ ನಾವು ಇದನ್ನು ಮಮ್ಮ ಅವ್ರ ಜೊತೆ ಕಂಪೇರ್ ಮಾಡಿದ್ರಲ್ಲ, ಇನ್ನೂ ತುಂಬಾ ಸಿಕ್ಸ್ ಟೈಮ್ಸ್ ಇದು ಆ್ಯಕ್ಚುಲಿ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು ಅಲೋವೆರಾ ಜೆಲ್ಗಿಂತನೂ. ಹಾಗೂ ಹೈಡ್ರೇಟ್ ಕೂಡ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇನ್ಫ್ಯಾಕ್ಟ್ ಇದರಲ್ಲಿ ನ್ಯಾಚುರಲ್ ಮಾಯಿಶ್ಚರೈಸರ್ ಇದೆ, which actually gives a long lasting ಹಾಗೂ non sticky hydration, made with goodness of aloe vera, powered by hyaluronic acid, free of harmful chemicals ಇದೆ. ಆ್ಯಂಡ್ ಯಾವುದೇ ಥರದ ಆಯಿಲ್ ಆಗಿರಲಿ ಅಥವಾ ಸಿಲಿಕಾನ್ಸ್ ಆಗಿರಲಿ ಯೂಸ್ ಮಾಡಿಲ್ಲ. ಗೈಸ್, ಬೆಸ್ಟ್ ಪಾರ್ಟ್ ಏನಪ್ಪ ಅಂತಂದರೆ ಮಮ್ಮ ಅವ್ರ ಥರ ಎಲ್ಲ ಡೆಫಿನೆಟ್ಲಿ ಫೀಡ್ಬ್ಯಾಕ್ನ ಕನ್ಸಿಡರ್ ಮಾಡ್ತಾರೆ. ಲೈಕ್ ಏನಪ್ಪ ಎಕ್ಸಾಂಪಲ್ ಅಂತಂದರೆ ಅವರು ಮಮ್ಮ ಅರ್ತ್ ಆನಿಯನ್ ಶ್ಯಾಂಪೂನೇ ಕ್ವಾಲಿಟಿ ವೈಸ್ ಎಷ್ಟು ಚೆನ್ನಾಗಿ ಇಂಪ್ರೂವೈಸ್ ಮಾಡಿದ್ದಾರೆ ಗೊತ್ತಾ. ಸೊ ನೋಡ್ತಾ ಇದ್ರಲ್ಲ, ನಾನು ಸ್ವಲ್ಪ ಮಮ್ಮ ಅರ್ತ್ ಮಾಯ್ಶ್ಚರೈಸರ್ನ ತಗೊಂಡು ಆಲ್ ಓವರ್ my face ಹಾಗೂ ನೆಕ್ಗೆ ಹಾಕೊಂಡೆಲ್ಲ ಜೆಂಟಲ್ ಆಗಿ ಮಸಾಜ್ ಮಾಡ್ತೀನಿ. ಆ್ಯಂಡ್ ನಾನು ಯಾವಾಗಲೂ ಹೇಳ್ತೀನಿ, ಮಾಯ್ಶ್ಚರೈಸರ್ ತುಂಬಾ ಇಂಪಾರ್ಟೆಂಟು, ನಮ್ಮ ಫೇಸ್ಗೆ ತುಂಬಾ ಹೈಡ್ರೇಟ್ ಆಗಿ ಇಡೋಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇದು ಎಲ್ಲ ಸ್ಕಿನ್ ಟೈಪ್ಗೆ ಸೂಟ್ ಆಗುತ್ತೆ.
ಓಕೆ ಗೈಸ್, ಸೊ ನೋಡ್ಬೋದು ನನ್ನ ಸ್ಕಿನ್ ಇವಾಗ ಎಷ್ಟು ಚೆನ್ನಾಗಿ ಮಾಯಿಶ್ಚರೈಸ್ ಆಗಿದೆ ಅಂತ. ಲೈಕ್ ಸ್ವಲ್ಪ ಜೆಲ್ನ ತಗೊಂಡು ಅದನ್ನ ಸ್ವಲ್ಪ ಮಾಯಿಶ್ಚರೈಸರ್ ತಗೊಂಡು ಆಲ್ ಓವರ್ my face ಹಾಗೂ ನೆಕ್ಗೆ ಮಸಾಜ್ ಮಾಡಿದ್ದೀನಿ. ಆ್ಯಂಡ್ ತುಂಬ ಬಿಸಿಲಲ್ವಾ, ಸೊ ಮಾಯಿಶ್ಚರೈಸರ್ ತುಂಬಾ important friends. And if in case ನಿಮಗೆ ಈ ಒಂದು ಮಾಯಿಶ್ಚರೈಸರ್ ಪರ್ಚೇಸ್ ಮಾಡಬೇಕು ಅಂದರೆ ಮಮ್ಮ ಅವ್ರ ತರದು ನಾನು ಲಿಂಕ್ ಬೇಕಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಹಾಗೂ ಕಾಮೆಂಟ್ ಬಾಕ್ಸಲ್ಲಿ ಕೂಡ ಕೊಟ್ಟಿದ್ದೀನಿ, ಬೇಕಾದ್ರೆ ಚೆಕ್ಔಟ್ ಮಾಡ್ಕೊಳ್ಳಿ.
ಮಮ್ಮ ಪ್ರಾಡಕ್ಟ್ಸ್ ಫ್ರೆಂಡ್ಸ್ ನೀವು ಅಮೆಝಾನ್, ಫ್ಲಿಪ್ಕಾರ್ಟ್, ನೈಕಾ, ಪರ್ಪಲ್ ಹಾಗೂ ನಿಯರ್ ಬೈ ಸ್ಟೋರ್ಸು ಕೂಡ ಪರ್ಚೇಸ್ ಮಾಡ್ಕೋಬೋದು. If in case ನಿಮ್ಮ ಅಕ್ಕಪಕ್ಕ ಮಮ್ಮ ಪ್ರಾಡಕ್ಟ್ ಇದ್ದರೆ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ನೀವು ನನ್ನ ಕೂಪನ್ ಕೋಡ್ ಯೂಸ್ ಮಾಡಿದ್ರೆ ನಿಮಗೆ ಟ್ವೆಂಟಿ ಪರ್ಸೆಂಟ್ ಆಫ್ ಕೂಡ ಸಿಗುತ್ತೆ.
ಸೊ ಫ್ರೆಂಡ್ಸ್, ಇವಾಗ ನಾವು ತಿರುಪತಿ shopping ಗೆ ಅಂತ ಹೋಗ್ತಾ ಇದೀವಿ. ನಾನು ತುಂಬಾ ಟೈಮಿಂದ ತಿರುಪತಿ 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 ಅಂತ ಇದ್ದೀನಿ, ಬಟ್ ಕರೆಕ್ಟಾಗಿ ಏನೋ ತೋರಿಸಿಲ್ಲ. ಬಟ್ ಫೈನಲಿ ಫ್ರೆಂಡ್ಸ್, ಇವಾಗ Tirupathi shopping ಅಂತ
ಲೇಟ್ ಲಿಮಿಟ್ ಏನೈತಾ ಇಲ್ಲ Lachu, ಸಚ್ ಮೇ.
ನಂದು ಬರ್ತಾ ಇದೆ.
ತೀನ್
ಓಕೆ ಗೈಸ್, ಇಲ್ಲಿ ನೋಡ್ಬೋದು ನನ್ನ ತಂಗಿ ಫುಲ್ ಸಿರಾ ಸಿರಾ ಬಿಡ ಬಿಡ ಅಂತವಳೆ.
ಮೋನಿ ಯಾರಿಯೇ ಇಲ್ಲ ಬಿಡು, ಅವಳು ನಡಿ, ಅವಳ ಬಿಟ್ಟು ಅವಳು ಬರ್ಲಿ ಬಾ.
ಅವಳು ಬರ್ತಾಳೆ, ಒಂದ್ ನಿಮಿಷ ಇರು ನಂದು, ಹಂಗೆ ಬಿಟ್ಟು ಬರಕ್ಕಾಗುತ್ತಾ? ನಿನ್ಗೇನೋ ಗಂಡ ಮಕ್ಳಿಲ್ಲ, ಅವಳಿಗಿಲ್ವಾ ನನಗಿಲ್ವಾ?
ಏನ್ ಬಾರಿ ಅಲ್ಲಿ ದಬಾಕಿಲಕ್ಕೆ ಬೆಳಗ್ಗೆಯಿಂದ ಬಾಕ್ ಸಾಕು.
ನೀನೇನ್ ದಬಾಕಿದ್ಯಾ?
ಹಾ, ಹೇಳಲೇ ಬೇಡ ನೀನು, ನಿಂಗೆ ಅದು ಇದ್ರದೇ ಇಲ್ಲ, ರೈಟ್ಸೇ ಇಲ್ಲ ನಿನ್ಗೆ, ನಡಿ.
ಓಕೆ ಫ್ರೆಂಡ್ಸ್, ಓಕೆ ನಾನು ನೀ ಬೇಜಾರು ಮಾಡ್ಕೊ.
ಏ ಸುಮ್ನೆ ಹೋಗತಿ.
ಏ ನಂದು ಇರೇ ಪಾಪ.
ಏನ್ ಪಾಪನೂ ಇಲ್ಲ ನಡಿ.
ಏ ಇರೇ ನಂದು ಪಾಪ.
ಮೊಬೈಲ್ ಒಬ್ರು ಯಾರೋ ಜಿಜುನೆ ಜಿಜು ಎದೊಳಗೆಲ್ಲ ಕಾರ್ ತೆಗಿ ಕೇಳ್ಬೇಕು ತಾನೆ.
ಏ ಹೇಳ.
ಹೋಗಿ ಹೇಳು, ಇಷ್ಟು ದೂರ.
ಏ ನಂದು ನೀ ನೀ ನಿನ್ ಮಾತ್ ಜೀಜು ಕೇಳ್ತೆ ಬಾರೆ.
ಹ್ಞೂ ನನ್ ಮಾತೇನ್ ದೊಡ್ಡ ನಾನು ಜಡ್ಜು ಇಲ್ಲಿ.
ಒಂದ್ ಮಾತ್ ಹೇಳೆ. ಏ ಒಂದ್ ಮಾತ್ ಹೇಳೆ ಬಾರೆ.
ಏ ಹೋಗ್ರೆ ಇಲ್ಲಿ ಲೂಸ್.
ಒಮ್ಮೆ ಟ್ರೈ ಮಾಡಿ ನೋಡು ನಂದು. ಸುಮ್ನೆ ಪೆಟ್ ಸುಮ್ನೆ ಆ ಶಾರ್ಟ್ ಚಾರ್ಜ್ ಏನ್ ಗೊತ್ತಾ ಫ್ರೆಂಡ್ಸ್, ಚಪ್ಲಿ ಒಂದ್ ಕಡೆ ಅಂಗಡಿ, ಒಂದ್ ಚಪ್ಲಿ ಅಂಗಡಿ ಒಂದ್ ಕಡೆ ಇದೆ.
ನಾ ಹೆಂಗೆ ಬ್ಲಾ ಕ್ಯಾಮ್ರಾ ನೋಡಲ್ಲ ಹೆಂಗ್ ಕಾಣ್ತಾ ಫಸ್ಟ್.
ಆಮೇಲೆ ಆಮೇಲೆ ನಮ್ದು ಆಲ್ಟ್ರೇಷನ್ ಅಂದ್ರೆ ಬ ಏ ಅದು ಬ್ಲರ್ ಎಲ್ಲ ಸುಮ್ನಿರೆ.
ಏ ಬ್ಲರ್ ಕಾಣ್ತಿದ್ಯ
ಆಮೇಲೆ ನಮ್ದು ಆಲ್ಟ್ರೇಷನ್ ಕೊಟ್ಟಿದ್ದೀವಲ್ಲ ಬಟ್ಟೆ, ಆ ಅಂಗಡಿ ಒಂದ್ ಕಡೆ ಇದೆ. ಸೊ ಎಲ್ಲಾನು ಒಂದೊಂದ್ ಕಡೆ ಇದೆ.
ಹೋಗಿ ಹೇಳು.
ಇಲ್ಲಿಂದ ಅಲ್ಲಿ ಅಲ್ಲಿಂದ ಅಲ್ಲಿ ಒಂದಷ್ಟು ಆಟೋ ಚಾರ್ಜ್ ಆಗುತ್ತೆ. ನಂದು ಬಾರೆ.
ನಾನು ನೀ ಆಚೆ ನಾನು ಒಳಗಡೆ ಹೋಗಿ.
ಏ ನಿನ್ ಮಾತ್ ನಿಜವಾಗ್ಲೂ ಜಿಜು ಕೇಳುತ್ತೆ ಬಾರೆ. ನಂದು ಓವರ್ ಆಕ್ಟಿಂಗ್ ಮಾಡ್ಬೇಡದಾಗಿ.
ನನ್ ಚಪ್ಪಲಿ ಹೇಳು ಅವಳಿಗೆ ಜೀಜು ಕರ್ಕೊ ಬರಕ್ಕೆ. ಯಾಕೆ ನಿನ್ ಗಂಡಕ್ ನೀನ್ ಕರ್ಕೊ ಬರ್ತೀಯ ಅಂತ ಅದೇ ಹೋಗಿ ಒಳಗಡೆ.
ಈಗ ಅಕ್ಕ ಕರಿ ಅಕ್ಕ ಜೀಜು, ನಾವು ಕರ್ಕೊಂಡು ಹೋಗುತ್ತೆ
ಎಲ್ಲಿ ಯಾವ ಕಾರಲ್ಲಿ ಕರ್ಕೊಂಡು ಹೋಗುತ್ತೆ?
ಡ್ಯಾಡಿ ಕಾರಲ್ಲಿ. ಏ ಒಂದ್ ಮಾತ್ ಕೇಳ್,
ನಾ ಚಪ್ಪಲಿ ಮೇರೆ ಚಪ್ಪಲ್ ನೀ ಉದರ್.
ಕಾರಲ್ಲಿ ಇರುತ್ತೆ ಬಿಡು. ಇವಳಿಗೊಂಥರ ಚಿಂತೆ.
ನಾನು ಹಾಕೊ ಬಂದಿದ್ದೆ. ಏ ಇಲ್ಲ ಕಣೆ.
ಏ ಸರಿ ಬೇಡ ಬಿಡು, ಚಪ್ಪಲಿ ಕಳ್ದು ದರಿದ್ರ ಹೋಗುತ್ತೆ ಅಂತ ಅಂತಾರೆ.
ಏ
ಅಕ್ಕ ಒಂದ್ ಮಾತ್ ಹೇಳೆ ಜೀಜುಗೆ, ಜೀಜು ಕರಿ ಅಂತ.
ಏ ನನ್ನಪ್ಪ ಅಕ್ಕ ನೀನ್ ಬರಲ್ವಾ?
ನನ್ನ ಅಕ್ಕ ಏನು ಹೇಳಲ್ಲ.
ನನ್ ಬಿಟ್ಟು ನಿಜವಾಗ್ಲೂ ನಿನ್ಗೇನು, ನೀನ್ ರಾತ್ರಿ ಎಲ್ಲ ಮನೇಲಿ ಕುತ್ಕೊಂಡಿರ್ತೀರಾ ಬಿತ್ಕೊಂಡಿರ್ತೀರಾ.
ಓಕೆ ಗೈಸು, ಅಕ್ಕ ಅವಳ ಗಂಡನ ಕರಿಯಲ್ಲ ಅಂತ ಅಂತವಳೆ. ನಾನು ನನ್ನ ಗಂಡನ ಕರಿಯಲ್ಲ ನಂದು ನೀನು. ಓಕೆ ಗೈಸು, ಫೈನಲಿ ನಾವು ಇವಾಗ ಆಟೋಲ್ಲೇ ಹೋಗ್ತಿರೋದು. ಅಕ್ಕಗೆ ಜೀಜು ಕರಿಯೋಷ್ಟು ಧೈರ್ಯ ಇಲ್ಲ ಅಂತ ಅವಳಂತ ಅಂದಿದ್ದಾಳೆ. ಆ್ಯಂಡ್ ಅರುಣ್ ಬಂದು ಮಲಗಿದ್ದಾರೆ ಪಾಪ. ಅವ್ರು ನಮಗೆ ದೇವಸ್ಥಾನ ಅಲ್ಲಿ ಸಿಕ್ಕಾಪಟ್ಟೆ ಟ್ರಾವೆಲ್ ಮಾಡಿದ್ದಾರೆ ಫ್ರೆಂಡ್ಸ್, ಅದಕ್ಕೆ ನಾನು ಕರಿಯೋಕೇನು ಹೋಗ್ತಾ ಇಲ್ಲ. ಆ್ಯಂಡ್ ಇನ್ನೊಂದೇನು ಗೊತ್ತಾ, ಅರುಣ್ ಜೀಜು ಬಂದ್ರೆ ಮಕ್ಕಳು ಸಹ ಬಂದ್ಬಿಡ್ತಾರೆ. ಮಕ್ಳನ್ನ ಬಿಟ್ಟು ಬಂದಿವಿ ಏನ್ ಧೈರ್ಯ ಗೊತ್ತಾ, because Arun ಜೀಜು ಇದ್ದಾರೆ, ತಿನ್ಸ್ತಾರೆ ಉಣಿಸ್ತಾರೆ ಅಂತ ಅನ್ಕೊಂಡು ಬಿಟ್ಟು ಬಂದಿರೋದು. ನಾವೇ ಇವಾಗ ಹೋಗೋಣ ಬನ್ನಿ. ಅಕ್ಕ ಬಾ, ಏಕೆ ಏ ಜೀಜು ಬರ್ತೈತಂತೆ ಬಾರೆ. ಏ ಬಾರೆ, ಇವಾಗ ನೀನು ಓವರ್ ಆಕ್ಟಿಂಗ್ ಮಾಡ್ಬೇಡ ನಂದು. ಇವಾಗ ನೀನು ಜೀಜು ಬರ್ತೈತೆ ಅಂತ ಅಂತು ತಾನೆ. ಏನ್ ಬರ್ತೈತೆ ಜೀಜು? ಏನ ಅಕ್ಕ ಚಪ್ಲಿ ಇಲ್ಲ ಅಂತ ಬಿಡೆ ಇವಾಗ, ಅದಕ್ಕೆ ಕರ್ದ ನೀನು.
ಜೀಜು ಬರ್ತೈತೆ
ಹ್ಞೂ ಬಾರೆ, ಜೀಜು ಬರ್ತೈತೆ.
ಬಟ್ ನನ್ ಚಪ್ಪಲಿಯಲ್ಲೇ.
ಬೇಡ ಬಿಡೆ, ಚಪ್ಲಿ ಅವರು ದರಿದ್ರ ಹೋಯ್ತು.
ಏಯ್ ತಿಕ್ಲಿ ನೀನು. ಓ ಚಪ್ಪಲಿ ಅದು ತರಿ ತರಿ
ಏ ಕರ್ ಅಕ್ಕ ನಿನ್ ಚಪ್ಲಿ ಕರೆಕ್ಟು. ನಿನ್ ಚಪ್ಲಿ ಎಲ್ಲೈತೆ ಗೊತ್ತಾ? ನಂದು ಬೆಳಗ್ಗೆ ಫ್ಯಾನ್ ಒರೆಸ್ತಾ ಇದ್ದಲ್ಲ, ಮಮ್ಮಿ ಕೊಡ್ತು ಚಪ್ಲಿ ಹಾಕೊಂಡ್ ಫ್ಯಾನ್ ಒರ್ಸು ಅಂತ. ವೈಟ್ ಕಲರ್ ಚಪ್ಲಿ ತಾನೆ ಅದು, ಹಾಲಲ್ಲೇ ಐತೆ.
ನಾನು ಇದನ್ನ ಹಾಕೊಂಡ್ ಬಂದಿದ್ದೀನಿ ಆ ವೈಟ್ ಚಪ್ಪಲಿ.
ಮಮ್ಮಿ ಚಪ್ಲಿ ಹಾಕೊಂಡ್ ಬಂದಿದ್ದಾಳೆ.
ಛೇ ನೋಡಿ ಗೈಸ್, ನನ್ನ ಮುಖಕ್ಕೆ ಒಂದೇ ಒಂದು ಮಾಯಿಶ್ಚರೈಸರು ಸಹ ಹಚ್ಚಿಲ್ಲ. ನನ್ನ ಮುಖ ಅಷ್ಟು ಕ್ಲೀನ್ ಆಗಿ.
ನೀ ಏನಂತ ಹೇಳ್ದೆ ಅಕ್ಕ ಜೀಜುಗೆ?
ಖಾಲಿ ಮಾಡೋದೆಲ್ಲ ಇದು ಹ್ಮ್ ಬಾರಿ ಕರಿತವ್ರೆ ಅಂದೆ.
ಅಕ್ಕ ಜೀಜುಗೆ ಏನಂತ ಹೇಳ್ದೆ? ಏನಂತು?
ಅವ್ನು ತುಂಬಾ ಏನ್ ಕಿರ್ಚ್ಕೊಂಡು ಅಳ್ತಾವನೆ, ಅವನು ಕರ್ಕೊ ಬಂದೆ.
ಹಾ
ಬಾ ಒಳಗೆ ಅಂತಂದು, ನೀನ್ ನಾ ಹೊರಗಡೆ ಇದೀವಿ, ನೀನೇ ಹೊರಗೆ ಒಳಗಡೆ ಹೊರಗಡೆ ಬಂದೆ.
ಒಮ್ಮೆ
ಮತ್ತ ಅವಾಗಲೇ ನಾನು ಕರಿಯಲ್ಲ ಅಂತ ಅಂದೆ, ನನ್ ಗಂಡನ್ ನಾನು ಕರಿಯಲ್ಲ ಅಂತ ಅಂದೆ.
ನನ್ ಗಂಡನ್ ನಾನು ಕರಿಯಲ್ಲ ಅಂತ ಹೇಳಿಲ್ಲ ನಾನು, ನಾನು ಕರಿಯಲ್ಲ ಅಂತ ಹೇಳಿದೆ. ನನ್ ಗಂಡನ್ನ ನಾನು ಕರಿಯಲ್ಲ ಅಂತ ಹೇಳಿಲ್ಲ, ಪುನೀತನ್ನ.
ಯಾರನ್ನ ಯಾರನ್ನ ಕರಿಯಲ್ಲ ಅಂದಿದ್ ನೀನು? ಪುನೀತ್ ಯಾರು?
ನನ್ ಗಂಡ.
ಮತ್ ನಾನು ಇನ್ನೇನಂದೆ ಇನ್ನೇನಂದೆ ನಾನು?
ಏ ಅಪ್ಪ ಏನ್ ಗೊತ್ತಾ, ಸುಮ್ನೆ ಒಂದೊಂದ್ಸತಿ ಬರ್ತೀನಿ ಬರಲ್ಲ ಆ ತರ ಇದ್ ಮಾಡ್ತಾರೆ. ನಂಗೆ ಆತರ ಓವರ್ ಆಕ್ಟಿಂಗ್ ಎಲ್ಲ ಇಷ್ಟ ಆಗಲ್ಲ. ಬರ್ತಾರಾ ಬರ್ತಾ ಇರ್ಬೇಕು, ಇಲ್ವಾ ಇಲ್ಲ ಅಷ್ಟೇ.
ನಂದು ತರ.
ಹ್ಮ್ ಮಗ್ರಿ ಚಪ್ಲಿ ಅನ್ನೋದೊಂದ್ ಇರುತ್ತೆ ತಾನೇ, ಹಾಕೋ ಬರ್ಬೇಕು.
Okay guys, so just Jayanagar reach ಆಗಿದ್ದೀವಿ. ಆಕ್ಚುಲಿ ಪ್ಲಾನ್ ಇರಲಿಲ್ಲ ಜಯನಗರ್ ಬರೋದು. ನಾವು ನಮ್ಮ ಮನೆ ಹತ್ರ ಇರೋ ಅಂಗಡಿಗೆ ಹೋಗಿ ಎಲ್ಲ shopping ಮಾಡ್ಕೊಂಡು ಬರೋಣ ಅಂತ ಅನ್ಕೊಂಡಿದ್ವಿ. ಬಟ್ ಏನಪ್ಪಾ ಅಂದ್ರೆ ಅಲ್ಲಿ ಮನೆ ಹತ್ರ ನಮಗೆ ಒಂದೊಂದು ಅಂಗಡಿ ತುಂಬಾ ಅದ ಅಷ್ಟೆಷ್ಟು ದೂರ ಇದೆ. ಅಟ್ಲೀಸ್ಟ್ ಜಯನಗರ್ ಅಂದ್ರೆ we can explore, ತುಂಬಾ ಟೈಮ್ ಆಗಿದೆ ಅಲ್ವಾ, ಅಂಡ್ ಸ್ವಲ್ಪ ಕಲೆಕ್ಷನ್ಸ್ ಜಾಸ್ತಿ ಇರುತ್ತೆ ಅಂತ ಅನ್ಕೊಂಡು ಇವಾಗ ಜಯನಗರ್ ಜಸ್ಟ್ ರೀಚ್ ಆದ್ವಿ. ಆಸ್ ಯೂಶುವಲ್ ಪಾರ್ಕಿಂಗ್ ಸಿಗ್ತಾ ಇಲ್ಲ.
As usual as usual.
So parking ಒಂದ್ ಸಿಕ್ಬಿಟ್ರೆ ನೋಡಪ್ಪ, ಬೇಗ ಬೇಗ shopping ಮಾಡ್ಬಿಡೋದ.
ರೀ ಪ್ರಾಬ್ಲಿ ರೈಟ್ ಟರ್ನ್ ಎಲ್ಲ ರೀ.
ಸೊ ಚಪ್ಲಿ, ಲೆಗ್ಗಿಂಗ್ಸು ಅಕ್ಕ ಇಲ್ಲಿ ನೋಡಕ್ಕ, ನಾವು ಯಾವಾಗಲೂ ತಗೋತಾ ಇದ್ವಲ್ಲ ಇಲ್ಲಿ, ಏನ್ ಹೇಳು
ಎಲ್ಲಿ?
ರೋಟಿಗರು.
ಇದು ಇಲ್ಲ ಕಣೆ, ಕೈರಿ ಎಲ್ಲ ಸಿಗ್ತೈತಲ್ಲ, ಮಾವಿನಕಾಯಿ ಎಲ್ಲ.
ಏ ಅದು ಇಲ್ಲ, ಆ ಕಡೆ ಸುಮ್ಮನೆ ಕೂತ್ಕೋ.
ಏ ಇಲ್ಲೇ ಕಣೆ. ಸೊ ನಾನ್ ಬಂದು ಲೆಗ್ಗಿಂಗ್ಸು ಹಾಗೂ ಚಪ್ಲಿ ತಗೋಬೇಕು. ನಂದು ನೀನೇನು ತಗೋತಿದ್ಯಾ?
ನೀನ್ ಏನ್ ತಗೋತಿ ಅದನ್ನೇ ಎರಡು ತಗೋ.
ಹ್ಮ್ ಬಂದ್ಬಿಡು ಹಂಗಂತ. ಅಕ್ಕ ನೀನೇನ್ ತಗೋತೀಯಾ?
ನಾನು ಅಷ್ಟೇ ಅದೇ ತಗೊಳ್ಳೋದು. ನೀನೇನ್ ತಗೋತೀಯೋ ಅದನ್ನ ಮೂರ್ ತಗೋ.
ಏನ್ ಆಯ್ತು, ನಾನ್ ನಾನ್ ಮೂರ್ ತಗೋತೀನಿ, ನೀವು ಅದಕ್ಕೆಲ್ಲ ಪೇ ಮಾಡ್ಬಿಡಿ. ಓಕೆ ಗೈಸ್, ಸೊ ಜಯನಗರ್ ಬಂದಿದೀವಿ ಅಂಡ್ ನಮ್ಮ ಅವತಾರ ನೋಡ್ಬೋದು, ನಾನು ಯಾವ ಡ್ರೆಸ್ ಹಾಕೊಂಡ್ ಬಂದಿದೀವಿ ಅಂತ. ಸೊ ತುಂಬಾ ಟೈಮ್, ತುಂಬಾ ತಿಂಗಳು, ತುಂಬಾ ವರ್ಷ ಆದ್ಮೇಲೆ ಬಂದಿರೋದು.
ನಡೀರಿ ಬೇಗ ಬೇಗ, ಮಳೆ ಬರಕ್ಕಿಂತ ಮುಂಚೆ ನಾವ್ ಏನೇನ್ ಕೆಲ್ಸ ಬಂದಿದ್ವಿ ಅದೆಲ್ಲ ಮುಗ್ಸೋಣ. ಬನ್ನಿ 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 ಬನ್ನಿ.
ಏ ಫಸ್ಟ್ ಏನಾದ್ರು ಹೊಟ್ಟೆಗೆ ತಿನ್ನೋಣ ಬಾರೆ.
ಆ ಲಚ್ಚು ಪ್ಲೀಸ್ ಕಣೆ, ಮಳೆ ಬರ್ತೈತೆ ನಡಿ.
ಏ ಒಂದ್ ಪ್ಲೇಟ್ ಪಾನಿಪುರಿ, ಏ ಬಾಡಿ ಬರ್, ಏ ಒಂದ್ ಪ್ಲೇಟ್ ಪಾನಿಪುರಿ ತಿನ್ನೋಣ ಕಣೆ ಅಕ್ಕ.
ಸುಮ್ನೆ ನಡಿ. ಇಲ್ಲ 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 ನಡಿ ಅಕ್ಕ, ಬೇಡ ಬಾ.
ಏ ಒಂದ್ ಪ್ಲೇಟ್ ತಿನ್ನೋಣ ಸುಮ್ನಿರೇ. ಯಾಕೆ? ನಾನ್ ಕೊಡ್ತೀನಿ ಬನ್ನಿ.
ನೋ, ನೀನ್ ಕೊಡ್ಸಿದ್ರು ನಾವ್ ನಿಂತ್ಕೊಳ್ಳಲ್ಲ. ನೋ
ಗೈಸ್ ಜಯನಗರ್ ನೋಡಿ ಗೈಸ್, ನನ್ಗಂತೂ ಎಷ್ಟು ಖುಷಿ ಆಗ್ತೈತೆ ಗೊತ್ತಲ್ವೇನೆ, ಎಷ್ಟು ಟೈಮ್ ಆದ್ಮೇಲೆ ಬಂದಿರೋದು.
ಏನು ಬೇಡ ಲಚ್ಚು, ನಿಜವಾಗ್ಲೂ ನಿಜವಾಗ್ಲೂ ತಗೋತೀಯ?
ಚೆನ್ನಾಗಿದೆ ಡ್ರೆಸ್ಸು, ಚೆನ್ನಾಗಿದೆ ಕಣೆ, ಚೆನ್ನಾಗಿಲ್ವಾ? ತೆಗಿ ಒಂದ್ ನಿಮಿಷ. ಏನಂದು ಇರೇ ಒಂದ್ ನಿಮಿಷ.
ಡಬಲ್ ಎಕ್ಸೆಲ್ ಅಂತೆ ಕಣೆ.
ಡಬಲ್ ಎಕ್ಸ್ ಎಲ್ ನಮ್ ಸೈಜ್ ಇಲ್ವಾ ಸರ್? ಅಕ್ಕ ನಿನ್ ಸೈಜ್ ಇದೆ ಕಣ.
ಎಲ್ ಸೈಜ್ ಇದೆಯಾ ತೋರಿಸಿ.
ಬ್ರೌನ್ ಕಲರ್ ತೆಗೀರಿ.
ಆ ಪಿಸ್ತಾ ಗ್ರೀನ್ ಒಂದ್ ತಗೋ.
ಯಾವ್ದು
ಬೇಡ ಲಚ್ಚು, ಲೈಟ್ ಕಲರ್ಸ್ ತಗೋಬೇಡ. ಹಾ
ಪರ್ಪಲ್ ಬೇಡವಾ?
ಸರ್ ನಂಗೊಂದ್ ಕೊಡಿ ಇದು ಬ್ರೌನ್.
ಪರ್ಪಲ್
ಏ ಕೆಳಗಡೆ ಬಿದ್ದೋಯ್ತು.
ಸರ್ ಡಾರ್ಕ್ ಗ್ರೇ ಇದೆಯಾ? ಇದು
ಏ ತಗೋ, ಚಲ ಚೆನ್ನಾಗಿದೆ ಕಲರು.
ಯಾವ್ದಾರು ಮಿಕ್ಸ್ ತಗೋಬೋದಾ?
ಸರ್ ನಂಗೊಂದ್ ಕೊಡಿ ಇದು.
ರೆಡ್ ಕಲರ್ ತಗೊಳ್ಳಿ ನೀನು.
ಇಲ್ಲಿದೆ ನೋಡಿ ಅಕ್ಕ, ತೆಗಿಬಿಡಿ ಸರ್, ತೆಗಿಬಿಡಿ. ಓಕೆ ಗೈಸ್, ಇಲ್ಲಿ ನೋಡ್ಬೋದು, ನಾನು ಒಂದ್ ಮೂರ್ ಪ್ಯಾಂಟು, ಅಕ್ಕ ಒಂದ್ ಮೂರ್ ಪ್ಯಾಂಟ್ ತಗೊಂಡವಳೆ. ಇದೇಂತಕ್ಕೆ ಆಫೀಸ್ ವೇರ್ಗ? ಹಾ
ಇಟ್ಕೊಳ್ಳೆ, ಹಿಡ್ಕೊಂಡು ತೋರ್ಸಿದ್ರೆ ತಾನೇ ಗೊತ್ತಾಗೋದು. ನನಗಿಷ್ಟ ಪರ್ಸ್ನಲಿ ಈ ತರ. ಚೆನ್ನಾಗಿದೆ ತೋರಿಸು ಈ ತರ ಕ್ಯಾಮ್ರಾದಲ್ಲಿ.
ಚೆನ್ನಾಗಿದೆ.
ಚೆನ್ನಾಗಿಲ್ವಾ?
ಎಷ್ಟಿದು?
ನಂದು ಲಚ್ಚು.
ಬ್ಲ್ಯಾಕ್ ಬೇಕಾದ್ರೆ ಬ್ಲ್ಯಾಕ್ ಬೇಕಾದಷ್ಟು ಐತೆ ನನ್ನ ಹತ್ರ.
ಪ್ರಿಂಟ್ ಚೆನ್ನಾಗಿದೆ ಮೇಡಮ್. ಬ್ಲ್ಯಾಕ್ ಫುಲ್ ಬ್ಲ್ಯಾಕ್ ಇಲ್ಲ.
ಚೆನ್ನಾಗಿದೆ ಕಣೆ. ಚೆನ್ನಾಗಿದೆಯಾ?
ಬಟ್ ನಂಗೆ ಯಾಕೋ ನಂದು ನಿಂಗೆ ಲೂಸ್ ಆಗುತ್ತೆ ಕಣೆ ಅದು.
ನೈ ರೇ ಪೆನ್ಗಿದಿಗ.
ಎಸ್ಸೇ ಕಣೆ, ಎಸ್ಗಿಂತ ಇನ್ನ ಸ್ಮಾಲ್ ಇಲ್ಲ.
ಸ್ಟಾರ್ಟಿಂಗ್ ಸ್ಮಾಲ್ ಅದೇನೆ.
ಎಕ್ಸೆಸ್ ಇಲ್ವಾ ಸರ್?
ಯಾಕೆ ಯಾಕೆ ಟೈಟ್ ಆಗುತ್ತೆ?
ಕರೆಕ್ಟಾಗಿ ಆಗುತ್ತೆ.
ಇದೆಲ್ಲ ಸ್ಲಿಮ್ ಫಿಟ್ ಇದು. ಶಾರ್ಟ್ ಟಾಪ್ ನಿಮ್ಗೆ ಏನು ಫ್ರೀ ಸೈಜ್.
ಚೆನ್ನಾಗಿದೆ ಕಣ್, ತಗೋ ಬೇಗ ಬೇಗ. ಇವಾಗ ನಿಂಗೆ ಲೇಟ್ ಆಗ್ತಾ ಇಲ್ಲ, ನಾವು ತಗೋಬೇಕಾದ್ರೆ ಲೇಟ್ ಆಗುತ್ತೆ ನಿಂಗೆ.
ಇದ್ ಬೇಕಾ ನಂದು? ಸರ್ ಮಾಡಿದೀನಿ ಸರ್. ಇದು ಎಕ್ಸೆಲ್ ಇದೆಯಾ? ಸಾಕಾ? ಚೆನ್ನಾಗೈತಲ್ವಾ?
ದೊಡ್ಡದಾಗಿಲ್ವೇನೆ?
ಒಂದೇ ಸೇಮ್ ಸೈಜ್ ಅಂತ ಹೇಳಿ.
ಇಷ್ಟು ದೊಡ್ಡದು, ತುಂಬಾ ದೊಡ್ಡದಾಯ್ತು.
ತುಂಬಾ ದೊಡ್ಡದಾ?
ಸ್ಟ್ಯಾಂಡರ್ಡ್ ಸೈಜ್ ಇಲ್ವಾ?
ಸ್ಟ್ಯಾಂಡರ್ಡ್ ಸೈಜ್ ಇದು.
ಮೀಡಿಯಂ ಸೈಜ್ ಇಲ್ವಾ ಸರ್? ಅಲ್ಲ, ಸಣ್ಣ ಇದ್ದಾರೆ ಅವರು. ಹೌದಾ?
ಇದು ನೋಡಿದು, ಇದು ಇದು
ಇದೇ ತಗೋ, ಮಮ್ಮಿಗೆ ಈ ಕಲರ್ ಜಾಸ್ತಿ ಇಷ್ಟ.
ಅಲ್ಲ, ಎರಡು
ಎರಡು ಒಂದೇ ಅಲ್ವಾ ಡಿಸೈನು?
ಎರಡು ತಗೊಳ್ಳ.
ತಗೊಳ್ಳಿ ಅಕ್ಕ, ಚೆನ್ನಾಗಿದೆ ಕಣ್, ಬಟ್ ಎರಡು ಸೇಮ್ ಆಯ್ತು.
ಇಲ್ಲ, ಸೇಮ್ ಹೇಗೆ ಅವರಿಗೆ.
ಹಾ, ಕಲರ್ ಡಿಫ್ರೆಂಟ್ ಕಾಣ್ತೈತೆ.
ಇನ್ ಬೇರೆದು ಯಾವ ತಗೊಳ್ಳಿ?
ಈ ಗ್ರೀನ್ ಕಲರ್ ತಗೋ.
ಇದು
ನಾನು ಹೇಳಿ ಇದು ತಗೋ, ಇದು ಚೆನ್ನಾಗಿದೆ. ಈ ಥರ ಮಮ್ಮಿ ಹತ್ರ ಇಲ್ವೇ ಇಲ್ಲ.
ಏ
ನಿಜವಾಗ್ಲೂ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿದೆ ಕಣೆ.
ಅಚ್ಚ ನೀನು ಮೆಗುನಿ ಅಚ್ಚ
ಇದು ಚೆನ್ನಾಗಿದೆ, ಇದು ಬೇಡ ಅಂತ ಅವಳು.
ಈ ಕಡೆ ಅದು ನಂಗೆ ಇಷ್ಟ ಆಗಿಲ್ಲ. ಬರ ಈ ಕಡೆ. ಇದು
ಇದು ಚೆನ್ನಾಗಿದೆ ನೋಡಿ, ಪಿಂಕ್ ಕಲರು, ಯೆಲ್ಲೋ.
ಏ ಪಿಂಕ್ ತುಂಬಾ ಇದೆ.
ತಗೊಳ್ಳಿ ಬೇಗ ಬೇಗ ಹೋಗ್ಲಿ ಸರ್. ಎರಡು ಕೊಡಿ ಸರ್. ಎಷ್ಟು
ಎಸ್, ಮಮ್ಮಿಗೆ ನೈಟಿ ತಗೊಂಡ್ವಿ. ಅಂದ್ರೆ ಆಲ್ಟ್ರೇಷನ್ ಮಾಡಿಸ್ಬೇಕು because Size ತುಂಬಾನೇ ದೊಡ್ಡದಾಗಿದೆ.
scanner? ಏ ಸೈಜ್ ಯಾಕೆ ಇಷ್ಟು ದೊಡ್ಡದಾಯ್ತು? ಚಿಕ್ಕದ್ ತಗೊಳ್ಳಿ ಅಕ್ಕ.
ಸರ್ ಬಿಡಿ ಸರ್, ಒಂದೇ ಬಿಡಿ ಸರ್.
ಹಾ, ಅದಕ್ಕೆ ಬೇರೆ ಐವತ್ತು ರೂಪಾಯಿ ಇದು ಸ್ಕ್ಯಾ
ಏನ್ ಹಿಂಗೆ ಮಾಡ್ತಾರೆ? ಕೊಡಿ ಸರ್ ಇದು.
ಯಾಕೆ?
ಏ ಅದಕ್ಕೆ ಬೇರೆ ಫಿಫ್ಟಿ ರುಪೀಸ್ ನೀನು ಆಲ್ಟ್ರೇಷನ್ಗೆ ಹಾಕ್ತೀಯಾ?
ತಗೋ ಮಾಡು. Two fifty.
Okay guys, so ಸ್ವಲ್ಪ ಇವಾಗ ಪ್ಯಾಂಟ್ ಎಲ್ಲ ತಗೊಂಡ್ವಲ್ಲ, ಅವೆಲ್ಲ ಕಾರಲ್ಲಿ ಇಟ್ಟು ಬಂದಿದ್ದೀನಿ. ಅರುಣ್ ಅವ್ರು ನಂಗೆ ಫೋನ್ ಮಾಡಿದ್ರು, ಎಲ್ಲಿದೆಯಾ ಲಕ್ಷ್ಮಿ, ನನ್ನ ಫ್ರೆಂಡ್ಸ್ನ ಮೀಟ್ ಮಾಡಕ್ಕೆ ಹೋಗಬೇಕು ಅಂತ. ಆ್ಯಂಡ್ ಲಡ್ಡುನ್ ಬೇರೆ ಬಿಟ್ಟು ಬಂದಿದ್ದೀನಿ. ನೀನು ಹೋಗಪ್ಪ, ಮಮ್ಮಿ ನೋಡ್ಕೋತಾರೆ, ಒಂದು ಅರ್ಧ ಗಂಟೆ ಬರ್ತೀನಿ ಅಂತ ಅಂದಿದ್ದೀನಿ. ಸೊ ಬನ್ನಿ, ಬೇಗ ಬೇಗ ಹೋಗೋಣ. ಇನ್ಫ್ಯಾಕ್ಟ್ ಬಂದಿದ್ದು ಲೆಗಿಂಗ್ಸ್ ತಗೊಳಕ್ಕೆ, ಬಟ್ ಏನೇನೋ shopping ಮಾಡ್ತಾ ಇದೀವಿ.
ನಿನ್ನಿಷ್ಟ.
ಯಾಕ
ಯಾವ ಕಲರ್ ತೋರ್ಸೋ ಇಡು ನೋಡೋಣ, ಕಂಪೇರ್ ಮಾಡಿ. ಇದು ಇದು ಸೇಮ್ ಆಗೋಯ್ತು, ಎರಡು ತಗೊಂಡಿರು.
ನೋ
ಆಕ್ಚುಲಿ
ನಾನು ಹೇಳ್ತಾ ಇದ್ದೀನಿ ಇದನ್ನ ಹಾಕೋ, ಚೆನ್ನಾಗಿ ಕಾಣುತ್ತೆ ಅಂತ.
ಸರಿ ಸರಿ, ಇದೇ ಕೊಡಿ. ಅಷ್ಟು ಕಷ್ಟಪಟ್ಟು ಹೋದೆ.
ಏ ನನ್ ಡ್ರೆಸ್ ಎಲ್ಲೇ?
ಡ್ರೆಸ್ ಬೇಡ ಬಿಡು.
ಇದಕ್ಕೆ ಯಾಕ ಯಾವ ಯಾವ ಲೆಗಿಂಗ್ಸ್ ಮ್ಯಾಚ್ ಆಗುತ್ತೆ?
ಗೋಲ್ಡನ್ ಕಲರ್ ಲೆಗಿಂಗ್ಸ್
ಆಮೇಲೆ ನೀನು ಶಿಮ್ರಿ ಕೊಟ್ಟಿದ್ದೀಯ ಅಂತ, ಆಮೇಲೆ ನೀನೇನಾದ್ರು ಹಾಕೊಂಡೋದ್ರೆ ನೋಡ್ಕೊ.
ಸರ್, ನನಗೊಂದು ಶಿಮ್ಮರಿ ಗೋಲ್ಡನ್ ಕಲರ್ ಲೆಗಿಂಗ್ಸ್ ಕೊಡಿ ಸರ್.
ನನ್ನ ಲಚ್ಚು ನಿನ್ ಬಟ್ಟೆನೇ ತಂದಿಲ್ಲ ಅವಳು.
ಈ ಕಲರ್ ಇರ್ಬೇಕು
ಅಕ್ಕ ಯಾಕೆ ಇವಾಗೆಲ್ಲ ಇಂಥವ್ ತಗೋತೀಯಲ್ಲ ನೀನು? ಇದು ಬ್ಲ್ಯಾಕ್ ಅಲ್ಲಿ ನೋಡು, ಬ್ಲ್ಯಾಕ್ ಅಲ್ಲಿ ಚೆನ್ನಾಗಿದೆ,
ಕೈಸೈಗೆ ನೋಡು,
ಚೆನ್ನಾಗಿದೆ.
ಸರ್. ಬರೀ ಬ್ಲೂ ಇದೆ, ಬೇರೆ ಕಲರ್ ಇಲ್ವಾ ಸರ್?
ಬಾ.
ಸಿಗ್ತೇನೆ.
ಎಷ್ಟಂತೆ?
ಡಾರ್ಕ್ ಆಗಿಲ್ವಾ ನಿನ್ಗೆ? ನಿನ್ಗೆ ಆಗಲ್ಲ ಅಕ್ಕ ಇದು.
ನಾಲ್ಕು ನಂಗೊಂದೆರಡ.
ನಾನು ನಿಮ್ ನೀನ್ ತಗೋ ನಿಂದ, ನಾನು ಯಾರಿಗೂ ತಗೊಳಲ್ಲ.
ಯಾರ್ಯಾರು ತಗೋತೀರ ಅವರ ಲೆಕ್ಕದಲ್ಲಿ ಬರೀತೀನಿ. ಸಿಂಪಲ್. ಇದು ತಗೊಳ್ಳಿ, ಚೆನ್ನಾಗಿದೆ. ಈ ತರ ಫ್ಯಾನ್ಸಿ ತಗೋ.
ತಗೋ, ನೀನ್ ತಗೋ, ಆಫೀಸ್ಗೆ ಹಾಕೊಂಡು ಹೋಗಿದ್ದಲ್ಲ.
ಹ್ಮ್ ಮಕ್ಕಳು ತರ.
ಮತ್ತೆ ಸುಮ್ಮನೆ ನಮ್ಗೆ ಯಾಕೆ ಹೇಳ್ತೀಯಾ?
ಅಕ್ಕ ಇದು ತಗೊಳ್ಳೆ, ತಗೊಳ್ಳಿ ಅಕ್ಕ. ಅಕ್ಕ ಇವಾಗ ನಿನ್ ಮಗ ಹೆಂಗ್ ಮಾಡ್ತಾನೆ ಇಲ್ಲಿ?
ಆಯ್ತಾ? ಇದು ತಗೊಳ್ಳಲ್ಲ, ಇರೋದ್ನೇ ಹಾಕೊಳ್ಳಿ.
ತೋರ್ಸಾಗ ನಿನ್ ಕ್ಲಿಪ್ಸ್ ಹೆಂಗ್ ತಗೊಂಡಿದ್ಯಾ?
ಅವಳು ಅದೇ ತರ ತಗೊಂಡೋಳು.
ನನ್ ಕ್ಲಿಪ್ ಚೆನ್ನಾಗೈತೆ.
ಮೂರು ಒಂದೇ ತರ ಡಿಸೈನ್ ಐತೆ, ಯಾವ್ದಾದ್ರು ಒಂದ್ ತಗೋ ಇದ್ರಲ್ಲಿ.
ಯಾವ್ದು ಅದು ಒಂದ್ ಯಾವ್ದು ತಗೊಳ್ಳಿ?
ಎರಡು ತಗೋ ಹಾಕು.
ಇದೊಂದು ಸಾಕು ಬಾ, ಇದೇನೆ ಮಕ್ಳಿಗೆ
ನಾಲ್ಕ್ ತಗೊಂಡು ಹಚ್ಚು ಸಾಕು ಬಾ ಸುಮ್ನೆ.
ಸಾಕು. ಅಕ್ಕ
ಅಕ್ಕ ದೊಡ್ಡ
ಅಕ್ಕ ಚಪ್ಲಿಗೆ ಆ ಕಡೆ ಹೋಗ್ಬೇಕೇನೋ ಕಣೆ. ಅವಳಲ್ಲಿ ನಂದು ನಂದು ಆಯ್ತೇನೆ? ಆಯ್ತಾ? ನಂದಾಯ್ತಾ?
ಇಲ್ಲ ಇಲ್ಲ, ಇವಾಗ ಮಾಡ್ತಾವ್ರೆ.
ಓಕೆ ಫ್ರೆಂಡ್ಸ್, ಇವಾಗ ಒಂದ್ ಸ್ವಲ್ಪ ನಾ ಜಯನಗರಿಂದ ಏನೆಲ್ಲ shopping ಮಾಡಿದೆ ಅಂತ ತೋರಿಸ್ತೀನಿ, ಓಕೆನಾ? ಸೊ ಜಾಸ್ತಿ ಏನ್ ಇನ್ ಡೀಟೇಲ್ ಆಗಿ ತೋರ್ಸಲ್ಲ, ಮಾಮೂಲಿ ಚಪ್ಲಿಗಳು ಬಟ್ಟೆಗಳು ಅಷ್ಟೇ ತಗೊಂಡಿರೋದು. ಬಟ್ ಸ್ಟಿಲ್ ಎಲ್ಲ ಫ್ರೆಂಡ್ಸ್ ಕಾಸ್ಟ್ ಒಂದೊಂದಕ್ಕೂ. ಏ ಸಿಂಬು ಲಡ್ಡು ನೋಡಿ, ವ್ಲಾಗ್ ಎಲ್ಲ ನಾನು ಯಾಕೆ ಗೊತ್ತಾ ಇಷ್ಟು ದಿವಸ ಮಾಡಲ್ಲ ಹಿಂಗೇನೆ. ಸೊ ಎಲ್ಲ ಬಟ್ಟೆ ಒಂದು three hundred, two hundred, five hundred ಅದೇ ಆ ಥರ ಟೂ ಫಿಫ್ಟಿ ರುಪೀಸು.
ಇಲ್ಲ, ಇದು ಟೂ ಫಿಫ್ಟಿ ಈಚು.
ಸೊ ಈ ಥರ ನಂದು ಬಂದು ಇದು ಸುಮ್ಮನೆ ಆಫೀಸ್ಗೆ ಅದನ್ನ ಅಂತ ತಗೊಂಡಿದ್ದಾಳೆ
ಹ್ಮ್
ಈ ಥರ ಬಟ್ಟೆ. ಸೊ ಇದು ಬಂದು ನಂದುದು ಫ್ರೆಂಡ್ಸ್. ಆ್ಯಂಡ್ ನೆಕ್ಸ್ಟ್ ಬಂದು ಓಕೆ, ಇವೆಲ್ಲ ತೋರ್ಸಕ್ಕಾಗಲ್ಲ, ಕೆಲವೊಂದು ಬಟ್ಟೆನ ತೋರ್ಸಕ್ಕಾಗಲ್ಲ ಏನು. ಆ್ಯಂಡ್ ನನ್ನ ಫೇವ್ರೆಟ್ ಥಿಂಗ್ ಅಂತ ಅಂದ್ರೆ ಫೈವ್ ಹಂಡ್ರೆಡ್ ರುಪೀಸ್ಗೆ ಈ ತರ ಮೂರು ಪ್ಯಾಂಟು. ಇದು ಬಂದು ನೈಟ್ ಪ್ಯಾಂಟು. ನನಗೆ ಕಲರ್ಸ್ ತುಂಬಾನೇ ಇಷ್ಟ ಆಯ್ತು ಫ್ರೆಂಡ್ಸ್,
ನನ್ಗೆ ಆ ಬ್ರೌನ್ ಕಲರ್ ಮತ್ತೆ ಆ ಲ್ಯಾವೆಂಡರ್ ಕಲರ್ ತುಂಬಾ ಇಷ್ಟ ಆಯ್ತು. ಹ್ಮ್ ದೊಡ್ಡ ಮಮ್ಮ ಚಪ್ಲಿ.
ನೋಡ್ಬೋದು. ಅಂಡ್ ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ ಇದ್ರದ್ದು ಅಲ್ವಾ ಅಕ್ಕ? ನಾನು ತಗೊಂಡಿಲ್ಲ ಮೀಶೋ ಮೀಶೋಲಿ ಆ ತರ ಕ್ವಾಲಿಟಿ ಇದು ಸಖತ್ತಾಗಿದೆ.
ಹ್ಮ್ ಹ್ಮ್ ನಂಗೆ ಇದು ಸಕ್ಕತ್ ಇಷ್ಟ ಆಯ್ತು.
ನನಗೂ ಇದು ತುಂಬಾ ಇಷ್ಟ. ನಾನು ಹೋಗಿದ ತಕ್ಷಣ ಇದು ಚೂಸ್ ಮಾಡಿ, ತುಂಬಾನೇ ಚೆನ್ನಾಗಿದೆ. ಅಂಡ್ ನಂಗೆ ಇದು ತುಂಬಾ ಇಷ್ಟ ಆಯ್ತು,
ಹ್ಮ್ ಚೆನ್ನಾಗಿದೆ, ಒಂಥರ ಫಾರ್ಮಲ್ ತರ ಇದೆ ಬ್ಲ್ಯಾಕ್.
ಫಾರ್ಮಲ್ ತರ ಬರುತ್ತೆ. ಬಟ್ ಏನಪ್ಪ ಅಂದ್ರೆ ನಂಗೆ ಈ ತರ ಒಂದು ಸಿಕ್ತಲ್ಲ, ನಂಗೆ ಇದಿಷ್ಟ ಆಗಿಲ್ಲ. ಇದು ಬಂತಲ್ಲ ಇದು, ನಂಗೆ ಇದು ಪರ್ಸನಲ್ ಆಗಿ ನಂಗೆ ಇದಿಷ್ಟ ಆಗಿಲ್ಲ.
ಹ್ಮ್
ಸೊ ಫೈವ್ ಹಂಡ್ರೆಡ್ ರುಪೀಸ್ಗೆ ಮೂರ್ ಪ್ಯಾಂಟ್ ಅಂತ ಹೇಳಿದ್ದಾರೆ. ಅಂಡ್ ನೆಕ್ಸ್ಟ್ ಬಂದು
ಆಯ್ತಾಯ್ತು ಆಯ್ತಾಯ್ತಾಯ್ತು.
ನೆಕ್ಸ್ಟ್ ಬಂದು ಫ್ರೆಂಡ್ಸ್, ನಾನು ಈ ಟಾ ಅಂದ್ರೆ ಒಂದು ಕುರ್ತಾ ಸೆಟ್ ನ ತಗೊಂಡಿದ್ದೀನಿ. ಇದಕ್ಕೆ ದುಪಟ್ಟ ಇಲ್ಲ, ಇದು ಕೂಡ ಫೈವ್ ಹಂಡ್ರೆಡ್ ರುಪೀಸೇನೆ. ಆಕ್ಚುಲಿ ಅಕ್ಕ ಹೇಳಿದ್ರು ಅವಳಿಗೆ ನಿಂದು ಅಷ್ಟು ಇಷ್ಟ ಆಗಿಲ್ಲ ಅಂತ, ಬಟ್ ನನಗೆ ನನ್ನ ಹತ್ರ ಈ ಕಲರ್ ಇಲ್ವಲ್ಲ, ಸುಮ್ನೆ ಇಲ್ಲ ಯಾರ ಯಾರ ಮನೆಗೆ ಹೋಗ್ಬೇಕು ಅಥವಾ ಏನೋ ಅಂದ್ರೆ ಒಂದು ಚೆನ್ನಾಗಿಲ್ವೇನೆ.
ನಂಗೆ ಓಕೆ ಓಕೆನೆ ಅನ್ಸ್ತು. ನಾನು ಹೇಳ್ದೆ ಬೇರೆ ತಗೋ ಅಂತ. ಅವಳಿ
ಬಟ್ ಬೇರೆ ಹುಡುಕುವಷ್ಟು ಪೇಷನ್ಸ್ ಇರ್ಲಿಲ್ಲ, ಟೈಮು ಇರ್ಲಿಲ್ಲ, ಈ ಕಲರ್ ಇರ್ಲಿಲ್ಲ. ನಂದು ಚೆನ್ನಾಗಿದೆ ಅಂತ ಅಂದು ಸರಿ ಆಯ್ತು ಅಂತ ತಗೊಂಡೆ. ಸೊ ಇದು ಹಾಗೂ ಇದ್ರ ಜೊತೆ ಈ ಒಂದು ಪ್ಯಾಂಟ್ ನ ಕೊಟ್ಟಿದ್ದಾರೆ ನೋಡಿ.
ಏನ್ ಗೊತ್ತಾ, ಇದಕ್ಕೆಲ್ಲ ಒಂದೊಂದು ಹೊಲಿಗೆ ಹಾಕೋಬಿಡ್ಬೇಕು ನಾವು, ಇಲ್ಲಾಂದ್ರೆ ಇಲ್ಲಾಂದ್ರೆ ಸುಮ್ನೆ ಬಿಟ್ಕೊಂಡ್ಬಿಡುತ್ತೆ, ಹೊಲಿಗೆಗಳು ಸ್ಟ್ರಾಂಗ್ ಇರಲ್ಲ.
ಅಲ್ವಾ, ಇವತ್ತು ನಾವು ಹೋಗಿದ್ವಲ್ಲ ಹಾಕ್ಸ್ಬೇಕಿತ್ತು. ಹ್ಮ್ ಅಂಡ್ ಇದು ಕೂಡ ನಂದು ಒಂದು ಈ ತರ ಟಾಪ್ ತಗೊಂಡಿದ್ದಾಳೆ. ನಂಗೆ ಈ ತರ ಟಾಪ್ ತಗೋಬೇಕು ಅಂತ ಆಸೆ, ನನ್ನ ಹತ್ರ ಒಂದೂ ಇಲ್ಲ ಈ ತರ ಟಾಪ್ಸ್ ಎಲ್ಲ. ನಂಗೆ ಇದು ಆಕ್ಚುಲಿ ತುಂಬಾ ಇಷ್ಟ ಆಗಿದೆ, ನನಗೂ ತಗೋ, ನಂಗೆ ನಾನು ಒಂದು ತಗೊಳ್ಳೋಣ ಅಂತ ಅನ್ಸ್ಬಿಡ್ತು, ಅಯ್ಯೋ ಬೇಡ ಬಿಡು ಅನ್ಕೊಂಡು ಸುಮ್ಮನೆ ಅದೇ.
ನಂಗೂ ಇಷ್ಟ ಆಯ್ತು, ತುಂಬಾ ಜಾಸ್ತಿ ಇಷ್ಟ ಆಯ್ತು.
ನೋಡಿ ಫ್ರೆಂಡ್ಸ್ ಚೆನ್ನಾಗಿದೆ
ಸಿಂಬಾ ಬ ಹೊಗ್ದಿರೋ ಬಟ್ಟೆ ಇಲ್ಲ ಮಡ್ಚ್ತಾ ಇದೀವಿ ಅಮ್ಮ, ಹಂಗ್ ಮಾಡ್ಬಾರ್ದು.
ಇದು. ಮತ್ತೆ ನಂದು ಇದು ಕೂಡ ತಗೊಂಡಿದ್ದಾಳೆ. ನಾನೇನ್ ಫುಲ್ ತೆಗಿಯಲ್ಲ, ಆಮೇಲೆ ಮಡ್ಚೋಕ್ ಕಷ್ಟ ಆಗುತ್ತೆ ಅಂತ.
ಹ್ಮ್ ಆಕ್ಚುಲಿ ಅದ್ ನಾಲ್ಕು ನಾನೇ ಸೆಲೆಕ್ಟ್ ಮಾಡಿರೋದು.
ಹ್ಮ್
ನನ್ನ ತಂಗಿ ನಾನು ಎಲ್ಲೇ ಕರ್ಕೊಂಡು ಹೋದ್ರು ಸೆಲೆಕ್ಷನ್ ಮಾತ್ರ ಕರ್ಕೊಂಡು ಹೋಗೋದು ಗೈಸ್.
ಅಷ್ಟೇ ಫ್ರೆಂಡ್ಸ್ ತಗೊಂಡಿರೋದು. ಅಂಡ್ ಏ ಸಿಂಪಲ್ ಲಡ್ಡು ಚಪ್ಲಿ ಯಾರು ತಿಂತಾರೆ.
ಅಯ್ಯೋ ಇವನೊಬ್ಬ.
ಅಂಡ್ ಇದು ಬಂದು ಫ್ರೆಂಡ್ಸ್ ನಾನು ಚಪ್ಲಿ ತಗೊಂಡೆ. ಚಪ್ಲಿಗ್ ಮಾತ್ರ ನಿಜವಾಗ್ಲೂ ಬಟ್ಟೆಗೆ ನಾನು ಅಷ್ಟು ಟೈಮ್ ಸ್ಪೆಂಡ್ ಮಾಡಿಲ್ಲ. ಚಪ್ಲಿ ಲಕ್ಷಿತು ನಾನು ಬಟ್ಟೆಗೆ ಅಷ್ಟು ಟೈಮ್ ಸ್ಪೆಂಡ್ ಮಾಡಿಲ್ಲ, ಬಟ್ ಚಪ್ಲಿಗೆ ಮಾತ್ರ ತುಂಬಾನೇ ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ಏನಪ್ಪಾ ಅಂದ್ರೆ ಚಪ್ಲಿ ಕಲೆಕ್ಷನ್ಸ್ ತುಂಬಾ ಇದೆ, ಬಟ್ ಏನಪ್ಪಾ ಅಂದ್ರೆ ಜಾಸ್ತಿ ಹೀಲ್ಸು ಅಂಡ್ ಟ್ರಾವೆಲ್ ಫ್ರೆಂಡ್ಲಿ ಇರ್ಲಿಲ್ಲ. ಸರಿ ಈ ತರ ತಗೊಳ್ಳೋಂತ ಇತ್ತು. ಸೊ ಫೈನಲಿ ನಂಗೇನಪ್ಪಾ ಅಂದ್ರೆ ಈ ತರ ಆಲ್ಮೋಸ್ಟ್ ಸಿಮಿಲರ್ ಅಕ್ಕ ಹತ್ರ ಇದೆ, ಬೇಡ ಅಂತ ಅವ್ನ ಮನ್ಸಲ್ಲಿ ಇತ್ತು, ಬಟ್ ಬೇರೆ ಆಪ್ಷನ್ ಅಂತ ಇರ್ಲಿಲ್ಲ. ಇದು ಒಂದು ಚಪ್ಲಿ ಫೋರ್ ಹಂಡ್ರೆಡ್ ರುಪೀಸ್ ಒಂದು ಚಪ್ಲಿ ಇದು. ನೀನ್ ಎಷ್ಟು ತಗೊಂಡಿದೆ?
ನಂದು ಅಷ್ಟೇ three fifty four hundred. ಹ್ಮ್ ಓನಮ್ಮ ಯಾರ್ದದ್ದು?
But ತುಂಬಾ ಚೆನ್ನಾಗಿದೆ. ಕಲರ್ ಚೆನ್ನಾಗಿಲ್ವೇನೆ ಅಕ್ಕ?
ಚೆನ್ನಾಗಿದೆ, ಓಕೆ ಚೆನ್ನಾಗಿದೆ.
ಇಲ್ಲ ಓಕೆನಾ? ಬೇರೆ ಇತ್ತು ಬ್ಲ್ಯಾಕ್ ಇತ್ತು, ತುಂಬಾ ಒಂಥರ ಗಂಡಸ್ರು ಚಪ್ಪಲಿ ತರ ಕಾಣಿಸ್ತಾ ಇತ್ತು ಇದ್ರಲ್ಲಿ. ಬ್ಲ್ಯಾಕು ಪಿಂಕ್ ಇತ್ತು, ಪಿಂಕ್ ಆಲ್ರೆಡಿ ಆ ತರನೂ ಇತ್ತು, ಬಟ್ ಆ ತರ ಬೇಡ ಅಂತ ತಗೊಂಡಿಲ್ಲ, ಸೇಮ್ ಆಗುತ್ತೆ ಅಂತ.
ನಂದು ಫುಲ್ ಫ್ಲೋರಲ್.
ಆಮ ಇದಾದ್ಮೇಲೆ ಫ್ರೆಂಡ್ಸ್ ನೆಕ್ಸ್ಟ್ ಇನ್ನೇನ್ ತಗೊಂಡು ಲೆಗಿಂಗ್ಸು ಮತ್ತೆ ಮಕ್ಳಿಗೆ ಕರ್ಚಿಫು. ಅಂಡ್ ಇದೊಂದು ಬಟ್ಟೆ ಮಾತ್ರ
ಏ ಲಚ್ಚು ಲೆಗಿಂಗ್ಸ್ ಅಲ್ಲೇ ಒಂದ್ ನಾಲ್ಕೈದು ತಗೊಂಡಿದ್ವಲ್ಲ.
ಇಲ್ಲಿದೆಯಲ್ಲ ಒಂದಿಷ್ಟು ಲೆಗಿಂಗ್ಸು.
ಹ್ಮ್ ಗೈಸ್ ಅದ್ರಲ್ಲಿ ಒಂದ್ ಮೂರ್ ನಂದು,
ನಂದಿದು ಒಂದೇ ಫ್ರೆಂಡ್ಸ್ ಲೆಗಿಂಗ್ಸು,
ನಂದು ಎರಡು ತಗೊಂಡ್ಲು, ನಾನೊಂದು ಮೂರು ನಾಲ್ಕು ತಗೊಂಡೆ.
ನಂದಿದು ಒಂದೇ ಲೆಗಿಂಗ್ಸು. ಅಂಡ್ ಈ ಬಟ್ಟೆ ಮಾತ್ರ, ಈ ಬಟ್ಟೆ ನಂದುದು, ಇದೇ ತರ ಬಟ್ಟೆ ನನ್ನ ಹತ್ರನೂ ಇದೆ, ಹಾಗೂ ಅಕ್ಕ ಹತ್ರನೂ ಇದೆ, ಅಂಡ್ ನಂದು ಹತ್ರನೂ ಇದೆ.
ಇದು ನಂದುದು.
ಇದು ತುಂಬಾ ಚೆನ್ನಾಗಿದೆ ಆಕ್ಚುಲಿ ಈ ಕಲರ್ ಅಲ್ವಾ?
ಹ್ಮ್ ಮೆಹಂದಿ colour.
And last
ನನಗೆ ನಾನು ಲಾ ಅವತ್ತು ನಾನು ಲಾಸ್ಟಲ್ಲಿ ಸೆಲೆಕ್ಟ್ ಮಾಡಿದ್ದು ಅದು ಲ್ಯಾವೆಂಡರ್ ಕಲರು. ಫಸ್ಟ್ ಲಚ್ಚು ತಗೊಂಡ್ಲು, ಆಮೇಲೆ ನಂದು ತಗೊಂಡ್ಲು, ಆಮೇಲೆ ನಾನು ತಗೊಂಡೆ.
and last but not the least friends, next ಬಂದು ತಗೊಂಡಿರೋದು ಸ್ನಾನ ಮಾಡೋಕ್ಕೆ ಗುಂಚುಗಳು. ಇದು ತುಂಬಾನೇ ಇಂಪಾರ್ಟೆಂಟು. ಸೊ ಇದನ್ನ ತಗೊಂಡಿದ್ದೀವಿ ಅಷ್ಟೇ.
ಓನಮ್ಮ. ಹ್ಮ್ ಯಾರ್ದದು? ಅಮ್ಮದು.
ಬಟ್ ನಂಗೆ ಬೆಸ್ಟ್ ಏನಪ್ಪಾ ಅಂದ್ರೆ ಈ ಪ್ಯಾಂಟು ಕಣೆ.
ಹ್ಮ್ ಚೆನ್ನಾಗಿದೆ.
ನನ್ ಮೂರು ಪ್ಯಾಂಟ್ ಇದೆಯಲ್ಲ,
ಲೈಟ್ ಕಲರ್ ಟಾಪ್ ಯಾವ್ದಾದ್ರು ಹಾಕಿದ್ರು ಹೊರಗಡೆ ಹೋಗೋಕ್ಕೂ ಯೂಸ್ ಮಾಡ್ಬೋದು. ಈ ಪ್ಯಾಂಟ್ ತುಂಬಾ ಚೆನ್ನಾಗಿದೆ.
ಬಟ್ ಈ ತರ ಪ್ಯಾಂಟ್ಸ್ ನಾನು ಯಾವತ್ತೂ ಹಾಕೊಂಡಿಲ್ಲ. ಲ್ಯಾವೆಂಡರ್ ಕಲರ್ ಪ್ಯಾಂಟ್ ಎಲ್ಲ ಸ್ವಲ್ಪ ಆಕ್ವರ್ಡ್ ಅನ್ಸ್ಬೋದೇನೋ. ಇದಕ್ಕೆ ಯಾವ ಕಲರ್ ಟಾಪ್ ಹಾಕೊಳ್ಳೋದು?
ಬ್ಲ್ಯಾಕ್ ಕಲರ್, ವೈಟ್ ಕಲರ್ ಚೆನ್ನಾಗಿ ಕಾಣುತ್ತೆ. ಏನ್ ಚಿನ್ನಮ್ಮ? ಹಾ, ಇದು ಅದ್ ನೋಡಿ, ಸಿಂಬ ಲಡ್ಡು ಹತ್ರ ಒಂದು ಚಪ್ಪಲಿ ಇದೆ. ಓಕೆ ಮಗ್ನ,
ಅಷ್ಟೇ ಕಣೆ
ಅಷ್ಟೇ
ಗೈಸ್. ಅಂಡ್ ಇದು ಬಂದು ನಾನು ವಿಶಾಲ್ ಮಾರ್ಟ್ ಅಂತ ತಗೊಂಡಿರೋದು. ಸೊ ನನಗೆ ಅಂತೂ ಲಡ್ಡು ಮಾಗೆ ಪ್ಯಾಂಟ್ ಇರಲಿಲ್ಲ ಕರೆಕ್ಟಾಗಿ. ಸೊ ಒಂದಷ್ಟು ಪ್ಯಾಂಟ್ಗಳನ್ನ ತಗೊಂಡಿದ್ದೀನಿ. ನೋಡ್ಬೋದು, ನಂಗೆ ಕಲರ್ ತುಂಬಾನೇ ಇಷ್ಟ ಆಯ್ತು. ನೋಡಿ ಚೆನ್ನಾಗಿದೆಯಲ್ಲ.
ಚೆನ್ನಾಗಿದೆ.
ಇದೊಂದು ಪ್ಯಾಂಟು ಮತ್ತೆ ಈ ಥರ ಜೀನ್ಸ್ ಪ್ಯಾಂಟ್. ಅಂದ್ರೆ ತುಂಬಾನೇ ಲೈಟ್ ವೇಟ್ ಒಂಥರ
ಹ್ಮ್ ಅದೊಂಥರ ಬಲೂನ್ ಜೀನ್ಸ್ ತರ.
ಕಾಟನ್, ಹಾ ಕಾಟನ್ ಜೀನ್ಸ್ ಪ್ಯಾಂಟ್ ಇದು ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಫ್ರೆಂಡ್ಸ್ ಈ ಪ್ಯಾಂಟು ಚೆನ್ನಾಗಿದ್ಯಾ?
ಇದು ತುಂಬಾ ಚೆನ್ನಾಗಿದೆ. ಹ್ಮ್ ಇದೆಲ್ಲ ನಾನೇ ಸೆಲೆಕ್ಟ್ ಮಾಡ್ಕೊಟ್ಟಿರೋದು ಗೈಸ್.
ಈ ಮೂರ್ ಪ್ಯಾಂಟ್ ಮಾ ಹ್ಮ್
ಮಗ್ನೆ, ಅಮ್ಮಗ್ thanks ಹೇಳು ನೀನು. ಉಮ್ಮ ಹೇಳು, ಉಮ್ಮ.
ತಗೋಬಾಗು ಗೈಸ್. ಇದು ಒಂದು ನೆಕ್ಸ್ಟ್ ಟೀ ಶರ್ಟ್
ಸರಿ ಹೇಳು ಹೇಳು.
ಗೈಸ್. ಇದು ಬಂದು ನೆಕ್ಸ್ಟ್ ಟೀ ಶರ್ಟ್. ಸೊ ನನ್ಗೇನಪ್ಪ ಅಂದ್ರೆ shopping ಹೋದ್ರೆ ನಾನು ಬರೀ ನನ್ಗೋಸ್ಕರ ನಾನು ಯಾವತ್ತೂ ತಗೊಳಲ್ಲ. ಅರುಣ್ಗೆ ಅಥವಾ ಏನಂತಾರೆ ಜಿ ಥೂ ಅರುಣ್ಗೆ ಅಥವಾ ಡ್ಯಾಡಿಗೆಲ್ಲ ತಗೊಂಡೇ ತಗೋತೀನಿ. ನೋಡ್ತಾರೆ ಕೊಟ್ಟ.
ಏಯ್, ಹಚ್ಡಾಗ್ ತರ ಆಡ್ತೀರೋ
ಅಂಡ್ ಇದು ಬಂದು ನಾನು ಗಂಡಸರು ಸೆಕ್ಷನ್ ತಗೊಂಡಿದ್ದಂತ ಆ ಟೀ ಶರ್ಟ್ ಇದು ಎಸ್ ಸೈಜು. ಬಟ್ ಅಕ್ಕಬ್ರು ನಾನು ಬ್ಲಾಗ್ ಮಾಡೋ ಪ್ರಯೋಜನ ಇಲ್ಲ.
ಲಚ್ಚು, ನೀನ್ ಮಾಡೋದ್ ಕೇಳಲ್ಲ ಅವರು.
ಅಂಡ್ ಗೈಸ್ ಇದು ಬಂದು ಗಂಡಸರು ಸೆಕ್ಷನ್ ತಗೊಂಡಿರೋಂಥ ಟೀ ಶರ್ಟ್. ಸೊ ತುಂಬಾನೇ ಇಷ್ಟ ಆಯ್ತು ನನಗೆ ಕಲರ್ ಆಕ್ಚುಲಿ. ಬಟ್ ಏನಪ್ಪಾ ಅಂದ್ರೆ ನಾನು ಸೈಜ್ ಎಂ ತಗೋಬೇಕಿತ್ತು.
ಹ್ಮ್ ಎಮ್ ತಗೊಂಡ್ರೆ ಚೆನ್ನಾಗಿರೋದು.
ನಾನು ಸೈಜ್ ಚೆನ್ನಾಗಿರೋದು. ನನ್ ಯಾವತ್ತೂ ಇವನ್ಗೆ ನಾನ್ ಬೇಡ, ಯಾವತ್ತೂ ಬೇಡ. ಕರೆಕ್ಟಾಗಿ ಕಕ್ಕ ಮಾಡ್ಬೇಕಾದ್ರೆ ಮಮ್ಮ, ಆಮೇಲೆ ಏನಾದ್ರು ಜಿ ಬೇಕು ಅಂದ್ರೆ ಮಮ್ಮ. ಈ ಮೂತಿ ನೋಡಿ ಫ್ರೆಂಡ್ಸ್, ಈ ಮೂತಿ ಈ ಮೂತಿ ಇದೆಯಲ್ಲ, ಈ ಮೂತಿನ ನೀವು ನಂಬಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಒಣ್ ಹುಟ್ಟು ಹುಟ್ಟು ಅವ್ರ ಅಮ್ಮನ್ ಬುದ್ಧಿನೇ ಕಲ್ತವ್ನೆ, ಹುಟ್ಟು ಅವ್ರ ಅಮ್ಮನ್ ಬುದ್ಧಿನೇ.
ನೀನು ಮಮ್ಮ ಬುದ್ಧಿ, ಅಮ್ಮ ಬುದ್ಧಿ ಅಲ್ಲ.
ಬನ್ರು ಇರೋ ಒಂದ್ ಟೀ ಶರ್ಟ್ ಮುಗಿಸ್ಬಿಡ್ತೀನಿ ಗೈಸ್. ಇದೊಂದ್ ಟೀ ಶರ್ಟಾ, ಇದಾದ್ಮೇಲೆ ಇದೊಂದ್ ಟೀ ಶರ್ಟ್ ಗೈಸ್. ಬೇಗ ಬೇಗ ನೋಡ್ಬಿಡೋಣ ಅಂತ ಟೈಮ್. ಏನು ಏನು ಆಯ್ತು ಆಯ್ತು, wait wait, no photograph no photograph wait. ಇದು ಟಿ ಶರ್ಟ್ ತುಂಬಾನೇ ಚೆನ್ನಾಗಿದೆ, ಬಟ್ ಸ್ವಲ್ಪ ಟೈಟ್ ಆಗ್ತಾ ಇದೆ. ಅಂದ್ರೆ ಹೊಟ್ಟೆ ಕರ್ಗಿದ್ರೆ ಕರೆಕ್ಟ್ ಆಗಿರುತ್ತೆ. Last but not the least friends, ನಾನು ಮೋಸ್ಟ್ಲಿ ತಿರುಪತಿಗೆ ಇದನ್ನೇ ಹಾಕೋತೀನಿ ಅಂತ ಫೀಲ್ ಬರ್ತಾ ಇದೆ ನನಗೆ, ಇನ್ನರ್ ಫೀಲಿಂಗು ಗೊತ್ತಿಲ್ಲ. ಇದೊಂದು, ಇದು ಆಕ್ಚುಲಿ ನೋಡಕ್ಕೆ ಅಷ್ಟು ಕಷ್ಟನೇ, ಬಟ್ ಹಾಕೊಂಡ್ರೆ ಮಾತ್ರ ಸಕ್ಕದಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ?
ಹ್ಮ್ ಚೆನ್ನಾಗಿದೆ.
ನಂಗೆ ಆಕ್ಚುಲಿ ನಾನು ಬ್ಲೂ ಕಲರ್ ತಗೊಂಡ್ರೆ ಅದಕ್ಕಿಂತ ಇದೇ ತುಂಬಾ ಇಷ್ಟ ಆಯ್ತು.
ಅದಕ್ಕಿಂತ ಇದೇ ಚೆನ್ನಾಗಿರೋದು. ಚೆನ್ನಾಗಿದೆ ಇದು. ಈ ನೋಡಿ ಲಚ್ಚು ಏನ್ ಮಾಡ್ತಾವನೆ.
ಬಾರೋ ಬೀಳು, ಇದ್ರ ಮೇಲೆ ಕಕ್ಕ ಮಾಡು, ಪಿಚ್ಚಿ ಮಾಡು, ಉಚ್ಚೆ ಮಾಡು, ಎಲ್ಲಾನು ಮಾಡ್ಬಿಡು.
ಇದು ಪಿಂಕ್ ತೋರ್ಸು.
ಹಾ ಏ ಕರೆಕ್ಟ್, ಇದು ಇದೆಯಲ್ಲ ನನ್ನ ಹತ್ರ ಗೈಸ್. ಎಷ್ಟು ಹೊಟ್ಟೆ ಇದೆ ಗೈಸ್. ಶೇ.
ಯಾಕೆ ತಗೋತೀಯ ಅಷ್ಟೊಂದು ಮತ್ತೆ?
ಅಂಡ್ ಇದು ಇದು ಒಂಥರ ಯಾವ ತರ ಬಟ್ಟೆ ಗೊತ್ತಾ, ಹೊಸ ಮದ್ವೆ ಹೆಣ್ಣು ಹಾಕೋತಾರಲ್ಲ ಆ ತರ ಬಟ್ಟೆ.
ಹ್ಮ್
ಸೊ ನಾನು ಈ ಬಟ್ಟೆ ಹಾಕೊಳ್ಳ ಅಥವಾ ಈ ಬಟ್ಟೆ ಹಾಕೊಳ್ಳ? ಯಾವ್ದು ಬಟ್ಟೆ?
ನೀನು ಅವ್ರು ಕೇಳೋ ಅಷ್ಟ್ರಲ್ಲಿ ತಿರುಪತಿ ಮುಗಿಸ್ಕೊಂಡ್ ಬಂದಿರ್ತೀಯ.
ಇಲ್ಲ, ಈ ವ್ಲಾಗ್ ನಾನು ಹಾಕ್ಬಿಡ್ತೀನಿ. ಈ ಬಟ್ಟೆ ಹಾಕೊಳ್ಳ? ಈ ಎರಡು ಬಟ್ಟೆ ಇಲ್ಲ ಅಂದ್ರೆ ಇದೇ ತರದಲ್ಲಿ ನನ್ನ ಹತ್ರ ಬ್ಲೂ ಅಲ್ಲೇ ಇದೆ, white with blue combination. So ಈ ಬಟ್ಟೆ ಹಾಕೊಳ್ಳ. ಈ ಮೂರಲ್ಲಿ ಯಾವ ಬಟ್ಟೆ ಹಾಕೊಳ್ಳಿ? ಯಾವ ಹಾಕೊಳ್ಳಿ ಅಕ್ಕ?
ಯಾವ್ದಾದ್ರೂ ಸರಿ ಕೊಡಲ್ಲದ.
ಇದೆರಡರಲ್ಲಿ
ಇಂಡಿಪೆಂಡಿ ಎಗ್ಗುಸ ಡೀಪ್ ಡ್ಯಾಪ್ ನಕೋ ಬಾ ನಕ್ಕ ಬಿಕ್ಕ ಬಿಕ್ಕ ಬೂ ಫ್ರೆಂಡ್.
ಇದಾ? ನಂದು ಆಕ್ಚುಲಿ ಇದೇ ಹೇಳಿದ್ದು, ಬಟ್ ಅವಳು ಇದು ನೋಡಿಲ್ಲ.
ಹ್ಮ್ ನಂದು ಬಂದು ಡಿಸೈಡ್ ಮಾಡ್ಲಿ ಬಿಡು.
ಓಕೆ ಗೈಸ್, ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಮಕ್ಕಳು ಬಿಡ್ತಿರಲಿಲ್ಲ, ಅದಕ್ಕೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.